ನಮಸ್ಕಾರ ವೀಕ್ಷಕರೇ, gruha laxmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಾಳೆ ಒಟ್ಟಿಗೆ ಈ ಒಂದು ಹದಿನೇಳು ಜಿಲ್ಲೆಗಳಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ನಿಮಗೆ ಏನಾದರೂ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದ್ರೆ ಇನ್ನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ಸೊ ಇನ್ನು ನಿಮಗೆ ಹದಿನೊಂದನೇ ಕಂತಿನ ಹಣನೇ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ, ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ. ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಸೊ ಯಾವ್ಯಾವ ಜಿಲ್ಲೆಗಳಿಗೆ ಜಿಲ್ಲೆಗಳಲ್ಲಿ ಎಷ್ಟು ಜನರಿಗೆ ಹಣ ರಿಲೀಸ್ ಆಗ್ತಾ ಇದೆ, ಸೊ ಏನಿದು ಮಾಹಿತಿ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಹೀಗಾಗಿ ತುಂಬ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ ಕಂಡ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಈಗಾಗಲೇ gruha laxmi ಯೋಜನೆಗೆ ಸಂಬಂಧಪಟ್ಟಂತೆ ಹನ್ನೊಂದನೇ ಕಂತಿನ ಹಣ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ. ಸೊ ಆಗಿದ್ದೇನೆ ಕೂಡ. ಇನ್ನು ಉಳಿದಂತಹ ಒಂದು ತರ್ಟಿ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ಫಲಾನುಭವಿಗಳಿದಾರಲ್ಲ, ಸೊ ಅವರಿಗೆ ಮಾತ್ರ ಇನ್ನೂ ಹಣ ಹೋಗೋದಿದೆ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಹನ್ನೆರಡನೇ ಕಂತಿನ ಹಣ ಬೇಕಾಗಿದೆ. ಸೊ ಅವರಿಗೆಲ್ಲರಿಗೂ ಕೂಡ ಹಣ ಜಮಾ ಮಾಡುವಂತಹ ಕೆಲಸ ಈಗ ಒಂದು ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋತಾ ಇದ್ದಾವೆ ಅಮೌಂಟನ್ನು. ಈಗಾಗಲೇ ಟ್ರೆಜರಿಗೆ ಪುಷ್ ಮಾಡಿದಂಥದ್ದು. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ವೆರಿಫಿಕೇಶನ್ ಮಾಡಿತ್ತಲ್ಲ, ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಮಾಡಿಕೊಂಡು ಏನು ಫಲಾನುಭವಿಗಳು ಒರಿಜಿನಲ್ ಫಲಾನುಭವಿಗಳಿಗೆ ಮಾತ್ರ ಹನ್ನೊಂದನೇ ಕಂತಿನ ಹಣ ಹಾಕ್ತು. ಸೊ ಅದೇ ರೀತಿಯಾಗಿ ಈಗ ಹನ್ನೆರಡನೇ ಕಂತಿನ ಹಣ ಕೂಡ ಹಾಕ್ತಾ ಇದೆ. ಈಗ ಆ ಒಂದು ಅಮೌಂಟನ್ನು ಈ ಒಂದು ಟ್ರೆಜರಿದಿಂದ ಬ್ಯಾಂಕ್ಗಳಿಗೆ ಬ್ಯಾಂಕಿಗೆ ಪುಷ್ ಮಾಡಿ ಬ್ಯಾಂಕ್ಗಳು ಏನು ಮಾಡ್ತವೆ, ಅಪ್ಡೇಟ್ ಮಾಡ್ಕೋತವೆ. ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡುವಂತಹ ಕೆಲಸ ಮಾಡ್ತಾ ಇರುವಂಥದ್ದು. ಸೊ ಈಗಾಗಲೇ ಹನ್ನೆರಡನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿಕ್ಕೆ ತಯಾರಿದೆ ಅಂತಾನೆ ಅನ್ಬೋದು ನೋಡಿ, ಓಕೆನಾ. ಸೊ ಈಗ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಕೂಡ. ಅದ್ರ ಜೊತೆಗೆ ಈಗ ಹದಿಮೂರನೇ ಕಂತಿನ ಹಣ ಕೂಡ ಡೇಟ್ ಫಿಕ್ಸ್ ಮಾಡಲಾಗಿದೆ. ಡೇಟ್ ಅಂದ್ರೆ ಈ ಒಂದು ಇಪ್ಪತ್ತೈದನೇ ತಾರೀಕಿನ ನಂತರ, ಇದೇ ಆಗಸ್ಟು ಮತ್ತೇನಿಲ್ಲ, ಇದೇ ಆಗಸ್ಟ್ ನಂತರ ಇಪ್ಪತ್ತೈದನೇ ತಾರೀಕಿನ ನಂತರ ಈಗ ಯಾವ ಒಂದು ನಿಮಗೆ ಜಮಾ ಆಗತ್ತೆ ಅಂತ ಹೇಳಿಕ್ ಬರಲ್ಲ. ಆದರೆ ಈಗ ಬ್ಯಾಂಕ್ಗಳಿಗೆ ಈಗ ಟ್ರೆಜರಿಗಳಿಗೆ ಅಮೌಂಟನ್ನು ಪುಷ್ ಮಾಡಲಾಗ್ತಾ ಇದೆ ಅಂತ ಒಂದು ಸ್ಪಷ್ಟನೆಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಅವರು ಕೊಟ್ಟಿರುವಂಥದ್ದು. ಸಚಿವೆ ಈಗ ಒಂದು ಬ್ಯಾಂಕ್ ಟ್ರೆಜರಿಗೆ ಪುಷ್ ಮಾಡಿದಾರಂತೆ ಅಮೌಂಟನ್ನು. ಸೊ ಆ ಒಂದು ಅಮೌಂಟ್ ನಿಮಗೆ ಈಗ ಸದ್ಯದಲ್ಲಿ ಬರೋಲ್ಲ. ಹನ್ನೆರಡನೇ ಕಂತಿನ ಹಣ ನಿಮಗೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಬೇಕು. ಸೊ ಕ್ಲಿಯರ್ ಆದ ತಕ್ಷಣ ಹದಿಮೂರನೇ ಕಂತಿನ ಹಣ ರಿಲೀಸ್ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಮೂರು ಕಂತುಗಳನ್ನು ನಾವು ಹಾಕೊಡ್ತೇವೆ, ಆದರೆ ಡಿವೈಡ್ ಮಾಡಿ ಮಾಡಿ ಹಾಕೊಡ್ತೇವೆ, ಒಟ್ಟಿಗೆ ಬರಲ್ಲ. ಆರು ಸಾವಿರ ಹಿಂಗೆ ಜಮಾ ಆಗಲ್ಲ. ಟೋಟಲ್ ಆಗಿ ಆರು ಸಾವಿರ ಜಮಾ ಆಯ್ತಪ್ಪ ಅನ್ಲಿಕ್ಕೆ ಬರಲ್ಲ. ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಒಂದೇ ತಿಂಗಳಿನಲ್ಲಿ ಬರ್ತಾವಂತ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು ಈಗ ಸಚಿವೆ Laxmi hebbalkar ಮೇಡಮ್ ಅವರು. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ Instagram ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಅಲ್ಲಿಂದ ನನಗೆ ಡೈರೆಕ್ಟಾಗಿ ಮೆಸೇಜ್ ಮಾಡಿ ನೀವು ನಮಗೆ ತಿಳಿಸ್ಬೋದು. ಸೊ ಅಲ್ಲಿಂದ ನಿಮಗೆ ಡೈರೆಕ್ಟಾಗಿ ನಾನು ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಓಕೆನಾ, ಇದ್ರ ಬಗ್ಗೆ ಕ್ಲಿಯರಿಫಿಕೇಶನ್ ಸಿಕ್ಕಿದೆ ಅನ್ಕೋತಾನೆ. ಈಗ ಮೊದಲು ಹನ್ನೊಂದನೇ ಕಂತಿನ ಹಣ ಕೂಡ ಜಮಾ ಆಗಲ್ದವರು ಕೂಡ ಬಹಳಷ್ಟು ಜನ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಒಂದು ಹದಿನೇಳು ಜಿಲ್ಲೆಗಳನ್ನು ಕೂಡ ಮಧ್ಯದಲ್ಲಿ ತಿಳಿಸ್ಕೊಡ್ತೀನಿ. ಆ ಒಂದು ಅಮೌಂಟ್ ಜಮಾ ಆಗಿಲ್ಲ ಅಂದ್ರೆ ಏನು ಮಾಡಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದು ಆಪ್ಷನ್ ಏನಂದ್ರೆ, ನಾನು ಪ್ರತಿ ಸರಿನೂ ಹೇಳ್ತಾ ಇರ್ತೀನಿ, ರೇಷನ್ಸ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ, ಅದನ್ನ ಚೆಕ್ ಮಾಡ್ಕೋತಾ ಇರಿ. ಹದಿನೈದು ಜಿ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ, B P L ration card. ಮತ್ತೆ ಉಳಿದಂತಹ ಒಂದು ಫಲಾನುಭವಿಗಳ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಎ ಪಿ ಎಲ್ಗೆ ಅರ್ಹತೆಯನ್ನು ಹೊಂದಿರುವಂತಹ ಫಲಾನುಭವಿಗಳನ್ನ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ. ಉಳಿದ ಫಲಾನುಭವಿಗಳನ್ನ ಏನ್ ಮಾಡ್ತಾರೆ, ಎ ಪಿ ಎಲ್ಗೂ ಕನ್ವರ್ಟ್ ಮಾಡಲ್ಲ, ಬಿ ಪಿ ಎಲ್ನಿಂದ ತೆಗೆದಾಕ್ಬಿಡ್ತಾರೆ. ಒಟ್ಟಾರಾಗಿ ರೇಷನ್ ಕಾರ್ಡ್ ಸಿಗಲ್ದಾಗೆ ಮಾಡಿಬಿಡ್ತಾರೆ, ಓಕೆನಾ. ಸೊ ಈ ರೀತಿ ಸರ್ಕಾರ ಆಹಾರ ಇಲಾಖೆ ಕೈಗೊಳ್ತಾ ಇದೆ, ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ಈಗಾಗಲೇ ಸಾಕಷ್ಟು ಫಲಾನುಭವಿಗಳ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ನಿಮ್ದು ಕೂಡ ರದ್ದು ಮಾಡಿದ್ರೆ ನಿಮಗೂ ಕೂಡ ಹಣ ಬಂದಿರಲ್ಲ, ಜಮಾ ಆಗಿರಲ್ಲ. ಅದಕ್ಕೋಸ್ಕರ ಇದು ಕೂಡ ಕಾರಣ ಆಗಿರ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ನೀವು ರೇಷನ್ ಕಾರ್ಡನ್ನ ರದ್ದು ಮಾಡಿದಾರೋ ಇಲ್ವೋ ಅನ್ನೋದನ್ನ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು. ಅದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಸೊ ಅದನ್ನು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ಚೆಕ್ ಮಾಡ್ಕೋಬಹುದು. ಸೊ ಮೊದಲು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರುವಂತಹ ಮಾಹಿತಿಯನ್ನು ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ನೆಕ್ಸ್ಟ್ ಆ ಒಂದು ವಿಡಿಯೋ ನೋಡಿಕೊಂಡು ನೀವು ಚೆಕ್ ಮಾಡ್ಕೋಬಹುದು. ಸೊ ಯಾಕಂದ್ರೆ ಪ್ರತಿ ವಾರನೂ ಕೂಡ ಚೆಕ್ ಮಾಡ್ಕೊಳ್ಳಿ, ಯಾಕಂದ್ರೆ ದಿನನಿತ್ಯ ಸಿಕ್ಕಾಪಟ್ಟೆ ಜನರ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ ಕಣ್ರಿ, ನಿಜ ಹೇಳ್ತಾ ಇದ್ದೀನಿ. ಸೊ ಪ್ರತಿ ದಿನನೂ ಕೂಡ ನಾನು ಚೆಕ್ ಮಾಡ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ಒಂದು ತಾಲೂಕಿನಲ್ಲಿನೇ ಸಾಕಷ್ಟು ಫಲಾನುಭವಿಗಳ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ ಅಂದ್ರೆ ಎಷ್ಟು ತಾಲೂಕುಗಳಿರ್ತವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಚಾರ ಮಾಡಿ. ಸೊ ಅವರೆಲ್ಲರ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ರೆ, ಒಂದು ಸ್ವಲ್ಪ ಕೂಡ ಫೇಕ್ ಡಾಕ್ಯುಮೆಂಟ್ಸ್ ಅನ್ಸಿದ್ರೆ ಅವ್ರದ್ದು ರದ್ದು ಮಾಡಲಾಗ್ತದೆ. ಈ ರೀತಿ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಇದಕ್ಕೆ ಆದೇಶವನ್ನು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂಥದ್ದು. ಸೊ ಇದು ಒಂದು ಆಪ್ಷನ್ ನಿಮಗೆ ರದ್ದು ಮಾಡಲಿಕ್ಕೆ ಕಾರಣ ಆದರೆ ಇನ್ನೊಂದು ಆಪ್ಷನ್ ಇದೆ. ಸೊ ಇಲ್ಲಿ ಕೇಳಿ, ಈ ಒಂದು ನಿಮ್ಮ ಟ್ಯಾಕ್ಸ್ ಪೇಯರು ಆದಾಯ ತೆರಿಗೆಯನ್ನು ಕಟ್ತಿರ್ತೀರಲ್ಲ, ಸೊ ನಿಮ್ಮದು ಕೂಡ ರದ್ದು ಮಾಡ್ತಾ ಇದ್ದಾರೆ. ನಿಮ್ಮದು ಈಗ ನೀವು ಅನ್ಕೋಬಹುದು, ಈಗ ನಮ್ಮ ಟ್ಯಾಕ್ಸ್ ಪೇಯರ್ ಮಾಡ್ತಾ ಇಲ್ಲ ಸರ್, ನಮ್ದೇ ರದ್ದು ಮಾಡ್ತಾರೆ ಅಂತ ನೀವು ಅನ್ಕೋಬಹುದು. ಟ್ಯಾಕ್ಸ್ ಪೇಯರ್ ಮಾಡಿ ಬಿಡಿ, ಏನಾದರೂ gruha laxmi yojane ಸ್ಟೇಟಸ್ ಚೆಕ್ ಮಾಡಿದಾಗ ಅಲ್ಲಿ ಏನಾದರೂ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದ್ರೆ, ಅಲ್ಲಿ ಟ್ಯಾಕ್ಸ್ ಪೇಯರ್ ಆದಾಯ ತೆರಿಗೆ ಕಟ್ಟುವವರು ಅಂತ ಕಾಣ್ತಾ ಇದ್ರೆ, ಅದು ಸರ್ವರ್ ಇಶ್ಯೂ ಅಥವಾ ತಾಂತ್ರಿಕ ದೋಷದಿಂದನೂ ಕೂಡ ಕಾಣ್ತಾ ಇರುತ್ತೆ. ಆ ರೀತಿ ಏನಾದರೂ ಬಂದಿದ್ದೆ ಆದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ನಿಮ್ಮನ್ನ ತೆಗೆದಾಕ್ತಲಾಗ್ತಾ ಇದೆ, ನಿಮಗೂ ಕೂಡ ಹಣ ಇನ್ಮೇಲಿಂದ ಸಿಗಲ್ಲ. ಈ ರೀತಿ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಸೊ ಅಲ್ಲಿ ಏನಾದರೂ ಆ ರೀತಿ ಕಾಣ್ತಾ ಇದ್ರೆ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ, ಹೇಳ್ತೀನಿ ಕೇಳಿ. ದೃಢೀಕರಣ ಪತ್ರ ಅಂತ ಹಿಂದಿಗೆ ಒಮ್ಮೆ ಕೇಳಿದ್ರಿ ನೀವು, ದೃಢೀಕರಣ ಪತ್ರವನ್ನು ನೀವೇ ಖುದ್ದಾಗಿ ರೆಡಿ ಮಾಡಬೇಕು. ಈ ರೀತಿ ನಾವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ವಿ, ಮೊದಲಿಗೆ ಇಷ್ಟು ಕಂತುಗಳು ಬಂದಿದ್ದಾವೆ, ಇಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಮತ್ತು ನಮಗೆ ಈಗ ಬರಬೇಕಾಗಿತ್ತು, ನಾವು ಆದಾಯ ತೆರಿಗೆ ಯಾವುದೇ ರೀತಿ ಆದಾಯ ತೆರಿಗೆ ಕಟ್ಟಲ್ಲ, ಆದರೂ ಸಹಿತ ಈ ರೀತಿ ನಮಗೆ ಸರ್ವರ್ ಇಶ್ಯೂ ಟ್ಯಾಂಕ್ ತಾಂತ್ರಿಕ ದೋಷದಿಂದ ಈ ರೀತಿ ನಮಗೆ ತೋರಿಸ್ತಾ ಇದೆ ಅಂತ ನೀವು ಸ್ಪಷ್ಟನೆಯನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಕೊಡಬೇಕಾಗತ್ತೆ. ಅದು ನಿಮ್ಮ ಒಂದು ಲೆಟರ್ನಲ್ಲಿ ಬರ್ಕೋಬೇಕಾಗತ್ತೆ, ಒಂದು ಮುಖ್ಯಸ್ಥೆಯ ಸಿಗ್ನೇಚರನ್ನು ಮಾಡಬೇಕಾಗತ್ತೆ. ಆಮೇಲೆ ನೀವೇನು ಮಾಡಬೇಕು, ನಿಮ್ಮ ಒಂದು ರೇಷನ್ ಕಾರ್ಡನ್ನು, ಆಧಾರ್ ಕಾರ್ಡನ್ನು, ಬ್ಯಾಂಕ್ ಪಾಸ್ಬುಕ್ಕನ್ನು ಅದಕ್ಕೆ ಲಿಂಕ್ ಮಾಡಿಸಿ ಹಚ್ಚಿ ನೀವೇನು ಮಾಡಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇರುತ್ತಲ್ಲ ನಿಮ್ಮ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ, ಅಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ್ದೆ ಆದರೆ ಅವರು ವೆರಿಫಿಕೇಷನ್ ಮಾಡ್ತಾರೆ. ಸೊ ಮತ್ತೊಂದು ಸಾರಿ ಅಲ್ಲೇನಾದರೂ ತಾಂತ್ರಿಕ ದೋಷದಿಂದ ಆ ರೀತಿ ಕಾಣ್ತಾ ಇದ್ದರೆ ಸೊ ಅದು ಇವರು ಗವರ್ನರ್ಸ್ ಅವರು ತೆಗೆದು ಹಾಕ್ಬಿಡ್ತಾರೆ ಅಷ್ಟೇ, ಮತ್ತೇನಿಲ್ಲ. ಆಮೇಲೆ ನಿಮಗೆ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಸೊಲ್ಯೂಷನ್ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನೂ ಇಲ್ಲಪ್ಪ, ನೀವು ಇದೊಂದು ಮಾಡಿದ್ರೆ ಕೆಲಸ ಆಗಿಬಿಡುತ್ತೆ ನೋಡಿ. ಸೊ ನಿಮಗೆ ಅಮೌಂಟ್ ಬಂದಿದೆ ಇಲ್ವೋ ಅನ್ನೋದಂಥದ್ದನ್ನು ನಿಮಗೆ ಗೊತ್ತಾಗಬೇಕಂದ್ರೆ ಅಥವಾ ನಿಮಗೆ ಅಮೌಂಟ್ ಬರಬೇಕಪ್ಪ ಅಂದರೆ, ನಿಮಗೂ ಏನೋ ನಮಗೂ ರೇಷನ್ ಕಾರ್ಡನ್ನು ನಾವು ಅರ್ಹತೆ ಇದ್ದೀವಿ, ನಮಗೂ ಆದಾಯ ತೆರಿಗೆ ತೋರಿಸ್ತಾ ಇಲ್ಲ ಅನ್ನುವಂಥವ್ರು ಲಾಸ್ಟ್ ಕೊನೆಯದಾಗಿ ಅಮೌಂಟ್ ಬರಲಿಲ್ಲ ಅಂದರೆ ಈ ಕೆಲಸ ಮಾಡಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಬೇಕು. ಸೊ ಅಲ್ಲಿ ಹೋಗಿ ನೀವೇನು ಮಾಡಬೇಕು, ಈ ರೀತಿ ಡಾಕ್ಯುಮೆಂಟ್ಸ್ ಇದಾವೆ. ಸೊ ಮೊದಲಿಗೆ ನಮಗೆ ಕಂತುಗಳು ಬಂದಿದ್ದಾವೆ, ಆಲ್ಮೋಸ್ಟ್ ಎಲ್ಲನೂ ಕೂಡ ಕ್ಲಿಯರ್ ಇದ್ದಾವೆ, ಆದರೂ ಸಹಿತ ನಮಗೆ ಈಗ ಹಣ ಬರ್ತಾ ಇಲ್ಲ, ನಾವು ಏನು ಮಾಡಬೇಕು ಸರ್ ಅನ್ನುವಂಥದ್ದನ್ನು ಅಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಬಿಟ್ರೆ ಅವರು ಕೂಡ ವೆರಿಫಿಕೇಷನ್ ಮಾಡ್ತಾರೆ. ವೆರಿಫಿಕೇಷನ್ ಮಾಡಿದಾಗ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ಲು ಕ್ಲಿಯರ್ ಇದ್ದಿದ್ದೆ ಆದರೆ ನಿಮಗೆ ಹಣ ಬರಲಿಕ್ಕೆ ನೆಕ್ಸ್ಟು ಒಂದು ಎರಡು ದಿವಸಗಳಿಂದ ಪ್ರಾರಂಭಿಸುತ್ತೆ. ಸೊ ನಿಮಗೆ ಬರಬೇಕಾಗಿರುವಂತಹ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಕೂಡ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಮೂರು ಆಪ್ಷನ್ಗಳ ಮುಖಾಂತರ ನಿಮಗೆ ಹಣ ಬರುತ್ತೋ ಇಲ್ವೋ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ಬರುವ ಹಾಗೆ, ಬರಲಿಲ್ಲ ಅಂದರೆ ಬರುವ ಹಾಗೆ ಮಾಡ್ಕೋಬಹುದು ವೀಕ್ಷಕರೇ. ಸೊ ಇದಿಷ್ಟು ನಿಮಗೆ ಕ್ಲಾರಿಟಿ ನಿಮಗೆ ಕೊಟ್ಟಿದ್ದೀನಿ. ಈಗಾಗಲೇ ಸಾಕಷ್ಟು ಫಲಾನುಭವಿಗಳು ಈ ಕೆಲಸವನ್ನು ಮಾಡಿಕೊಂಡು ಹಣ ಕೂಡ ಪಡೀತಾ ಇದ್ದಾರೆ. ಸೊ ನಿಮಗೂ ಏನಾದರೂ ಹಣ ಬಂದಿಲ್ಲ ಅಂದರೆ ಈ ಒಂದು ಕೆಲಸವನ್ನು ಮಾಡಿಕೊಂಡು ಹಣವನ್ನು ಪಡೆಯುವಂತಹ ಕೆಲಸವನ್ನು ಮಾಡ್ಕೋಬಹುದು. ಸಾಕಷ್ಟು ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಅಂದರೆ ಹೆಚ್ಚಿನ ಅಮೌಂಟ್ ಆಗ್ತಾ ಇದೆ. ಯಾಕಂದರೆ ಬಡವರು ಇರ್ತಾರೆ, ಬಡ ಜನರು ಇರ್ತಾರೆ. B P L ration card almost ಬಡ ಜನರಿಗೆ ಸಿಗ್ತಾ ಇರುವಂಥದ್ದು. ಸೊ ಅದು ಅವ್ರಿಗೆ ಸಿಗಬೇಕಾಗಿರುವಂತಹ ಹಕ್ಕು ಅದು ಸಿಕ್ಕಿದೆ. ಈಗ ಅಮೌಂಟ್ ಸಿಗ್ತಾ ಇಲ್ಲ ಅಂದರೆ ಅವರಿಗೆ ಪ್ರಾಬ್ಲಮ್ಮೇ. ಅದು ಅಮೌಂಟ್ ಸಿಗುವ ಹಾಗೆ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ನಿಮಗೆ ಆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಆ ಒಂದು ಮಾಹಿತಿ ಪ್ರಕಾರ ನೀವು ನಡೆದಿದ್ದೆ ಆದರೆ ನಿಮಗೂ ಕೂಡ ಅಮೌಂಟ್ ಜಮಾ ಆಗತ್ತೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಇದ್ದರೆ ಈಗ ಈ ಒಂದು ಹದಿನೇಳು ಜಿಲ್ಲೆಗಳು ನಾವು ನಾಳೆ ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ ಅನ್ನುವಂಥದ್ದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ Telegram ಚಾನಲ್ಗೆ ಒಂದು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ಅಲ್ಲಿಂದ ನನಗೆ Telegram ಚಾನಲ್ಗೆ ಜಾಯ್ನ್ ಆಗಿ ಮುಖ್ಯವಾಗಿ, ಯಾಕಂದರೆ ಜಾಯಿನ್ ಆದರೆ ನಿಮಗೆ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟು ಅಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೆ ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ಜಾಯ್ನ್ ಆಗಿ ಸೊ ಇದೇ ರೀತಿಯಾದಂತಹ ಮಾಹಿತಿಗಳ ಅಪ್ಡೇಟನ್ನು ಡೈರೆಕ್ಟಾಗಿ ಪಡ್ಕೋಬಹುದು ವೀಕ್ಷಕರು, ಓಕೆನಾ. ಸೊ ಈಗ ಈ ಒಂದು ಹದಿನೇಳು ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಇಷ್ಟು ಜಿಲ್ಲೆಗಳಿಗೆ ಹಣ ನಾಳೆ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿನೇ ತರ್ಟಿ ಪರ್ಸೆಂಟ್ ಅಥವಾ ಫೋರ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಮಾತ್ರ ಜಮಾ ಆಗುತ್ತೆ. ನಾಳೆ ಮತ್ತೆ ಬೇರೆ ಬೇರೆ ನಾಡ್ದು ಮತ್ತೆ ಬೇರೆ ಬೇರೆ ಜಿಲ್ಲೆಗಳಿಗೆ ಒಂದು ತೆಗೆದುಕೊಂಡು ಆ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಹಣ ಜಮಾ ಮಾಡ್ತಾರೆ. ಮತ್ತೆ ರಿಪೀಟ್ ಆಗಿ ಯಾವ ಪೆಂಡಿಂಗ್ ಇರ್ತಾವೆ ನೋಡಿ, ಆ ಒಂದು ಜಿಲ್ಲೆಗಳಿಗೆ ಹಣ ಹಾಕುವಂತಹ ಕೆಲಸ ಮಾಡಿ. ಮತ್ತು ನೆಕ್ಸ್ಟು ಈಗಾಗಲೇ ಹಾಕಿರ್ತಾರೆ ಅಮೌಂಟು ಜಿಲ್ಲೆಗಳಿಗೆ. ಆ ಒಂದು ಜಿಲ್ಲೆಗಳಲ್ಲಿ ಮತ್ತೆ ಯಾರು ಪೆಂಡಿಂಗ್ ಉಳಿದಿರ್ತಾರೆ, ಸೊ ಅಂತಹ ಫಲಾನುಭವಿಗಳಿಗೆ ಹಣವನ್ನು ಹಾಕುವಂತಹ ಕೆಲಸವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡ್ತಾ ಇರುವಂಥದ್ದು, ಬ್ಯಾಂಕ್ಗಳು ಮಾಡ್ತಾ ಇರುವಂಥದ್ದು. ಸೊ ಈಗ ನಿಮ್ಗೆ ಏನಾದರೂ ಹಣ ಬಂದಿಲ್ಲ ಅಂದರೆ ಬರುವಂತಹ ಚಾನ್ಸ್ ಇರುತ್ತೆ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಹನ್ನೆರಡನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ ಆಲ್ರೆಡಿ. ಸೊ ನಿಮ್ಗೆ ಬಂದಿಲ್ಲ ಅಂದರೆ ಇಂದು ಬರುವಂತಹ ಅಥವಾ ನಾಳೆ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.